ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಬುಧವಾರದ vlog. ನನ್ನ ಮಗನಿಗೆ ಸ್ಕೂಲಿಗೆ ರಜಾ ಇತ್ತು. ಅವನ ಟೀಚರ್ ಇವತ್ತೆಲ್ಲ ಮೀಟಿಂಗ್ ಇದೆ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರಂತೆ. ಹಾಗಾಗಿ ಇವತ್ತು ಅವನಿಗೆ ರಜಾ ಕೊಟ್ಟಿದ್ದರು. ಇನ್ನು ಅವನ ಜೊತೆ ಒಂದಷ್ಟು ಮಕ್ಕಳು ಆಟ ಆಡ್ತಿದ್ರು ಹೊರಗಡೆ. ಅವರು ಎಲ್ಲ ಆಟ ಮುಗಿಸಿ ಹೋದರು. ಇನ್ನು ತಿಂಡಿ ಮಾಡಬೇಕಿತ್ತು ಮಕ್ಕಳಿಗೆ. ಇವತ್ತು ಸ್ವಲ್ಪ ಲೇಟಾಗೇ ಮಾಡ್ಕೊಳ್ತಾಯಿದ್ದೀನಿ, ಯಾಕೆಂದರೆ ಮಗನಿಗೆ ಸ್ಕೂಲ್ ಇಲ್ದೇ ಇರೋದ್ರಿಂದ. ನಾನು ತಿಂಡಿ ಸ್ಟಾರ್ಟ್ ಮಾಡೋದ್ರೊಳಗೆ ಏನಿಲ್ಲ ಅಂದರೂ 10 ಗಂಟೆ ಆಗಿಬಿಟ್ಟಿತ್ತು. ಲೇಟಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾಯಿದ್ದೆ. ಇನ್ನು ಅವರಂತೂ ನನಗೆ ತಿಂಡಿ ಮಾಡೋದಕ್ಕೆ ಹಿಟ್ಟು ಕಲಸೋದಕ್ಕೆ ಬಿಡ್ತಾಯಿಲ್ಲ. ಚಪಾತಿ ಮಾಡೋಣ ಅಂತ ಹಿಟ್ಟು ಕಲ್ಸೋಕೆ ಒಳಗೆ ಬಂದರೆ ಬಿಡ್ದೇ ಬಂದು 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 ತೊಂದರೆ ಕೊಡ್ತಾಯಿದ್ದಾರೆ. ನಾನು ಅವ್ರನ್ನ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಮಾಡಿ ಕಲ್ಸೋಕೆ ಹೋದ್ರು ಕಲ್ಸೋಕೆ ಬಿಡಲಿಲ್ಲ. ಬಂದು ಹಿಟ್ಟು ಕಲಿಸ್ತಿದ್ರೆ ಅಲ್ಲಿ ಕುತ್ಕೊಳ್ಳೋದು, ಹೋಗೋದು, ಅಲ್ಲಿ ಫೋನ್ ಕ್ಯಾಮ್ರಾ ಅಲ್ಲಾಡಿಸೋದು, ಬರೋದು, ಎದ್ದು ಹೋಗೋದು, ನೀರೊಳಗೆ ಕೈ ಹಾಕೋದು, ಇದನ್ನೇ ಮಾಡ್ತಿದ್ದಾರೆ. ನನ್ನ ಮಗಳು ಮತ್ತು ನನ್ನ ಮಗ, ಅದ್ರ ಜೊತೆಗೆ ಒಂದು ಹುಡುಗಿ ಆಟ ಆಡೋಕೆ ಬಂದಿತ್ತು ನಮ್ಮ ಮನೆಯದೇ. ಆ ಹುಡುಗಿನೂ ಕೂಡ, ಅಂದರೆ ಆ ಹುಡ್ಗಿದೇನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತಾಯಿತ್ತು. ಇವನು ನನ್ನ ಮಗಂದು ನನ್ನ ಮಗಳದ್ದು ತಂಟೆ ಜಾಸ್ತಿ. ಹಂಗಾಗಿ ಹೆಂಗೋ ಅವ್ರನ್ನ ಬಿಟ್ಕೊಂಡು ಹೆಂಗೋ ಹಿಟ್ಟೆಲ್ಲನೂ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೊಂಡೆ ಕೂಡ ಹಿಟ್ಟೆಲ್ಲನೂ. ನನಗೆ ಇವ್ರ ಜೊತೆ ಎಣ್ಗಾಡಿ ಎಣ್ಗಾಡಿ ತಿಂಡಿ ಮಾಡ್ಕೊಂಡು ತಿನ್ನೋದ್ರೊಳಗೆ ಟೈಮ್ 12 ಗಂಟೆ ಆಗೋಗ್ಬಿಡ್ತು. ಸಾಕಪ್ಪ ಸಾಕು ಅನ್ನೋ ಥರ ಆಗಿಬಿಡ್ತು. ಈ ಮಕ್ಕಳು ಬಿಟ್ಕೊಂಡು ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ ಅಂತ ಅನ್ನಿಸ್ಬಿಡ್ತು ಮಾತ್ರ. ಇನ್ನು ಚಪಾತಿ ಎಲ್ಲನೂ ಮಾಡ್ಕೊಂಡು ತಿಂದ್ವಿ. ಇನ್ನು ಮಕ್ಕಳಿಗೆಲ್ಲ ತಿನ್ನಿಸಿ ಮನೆಯವ್ರಿಗೆಲ್ಲ ಮಾಡಿಟ್ಟು, ಇನ್ನು ಇವ್ರನ್ನ ಮನೇಲಿ ಇಟ್ಕೊಂಡು ತಡೆಯೋಕ್ಕಾಗೋದಿಲ್ಲ, ರೋಡ್ಗೆಲ್ಲ ಹೋಗ್ಬಿಡ್ತಾರೆ, ವೆಹಿಕಲೆಲ್ಲ ಬರ್ತಾ ಇರುತ್ತೆ ಅಂದ್ಬಿಟ್ಟು ನಾನು ಅಂಗನವಾಡಿಗೆ ಕರ್ಕೊಂಡೋದೆ. ಅಂಗನವಾಡೀಲಿ ರೇಷನ್ ತಗೊಳ್ಳೋದಿತ್ತು. ಇನ್ನು ರೇಷನು ತೊಗೊಂಡಂಗಾಗುತ್ತೆ, ಮಕ್ಳಿಗೆ ನಿದ್ದೆ ಬರೋವರೆಗೂ ಅಂಗನವಾಡೀಲಿ ಆಟ ಆಡಿಸಿದ್ರು ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡೋದೆ. ಅಲ್ಲಿ ಚೆನ್ನಾಗಿ ಆಟಾಡಿದರು ಇಬ್ಬರು. ಸುಮಾರು ಹೊತ್ತು ಆಟಾಡಿದ್ರು, 1 ಅವರ್ 2 ಅವರ್ ಆಟಾಡಿದರು ನೀಟಾಗಿ. ಇನ್ನು ಅಂಗನವಾಡೀಲಿ ಯಾವ ಮಕ್ಕಳು ಇರೋದಿಲ್ಲ, ಅಂದರೆ ಎಲ್ಲ ಗಾರ್ಮೆಂಟಿಗೆ ಹಾಕೋದ್ರಿಂದ ಮಕ್ಕಳು ಅಂಗನವಾಡಿಗೆ ಯಾವ ಮಕ್ಕಳು ಬರೋದಿಲ್ಲ. ಟೀಚರ್ ಬಂದು ಮಕ್ಕಳೆಲ್ಲ ಅಂದರೂ ಕೂತ್ಕೊಂಡು ಅವ್ರ ಡ್ಯೂಟಿ ಅವ್ರು ಮಾಡಿ ಹೋಗ್ತಾರೆ. ಇನ್ನು ರೇಷನೆಲ್ಲ ಇಸ್ಕೊಂಡೆ. ರೇಷನೆಲ್ಲ ಇಸ್ಕೊಂಡಾದಮೇಲೆ ನನ್ನ ಮಗಂದು ಮತ್ತು ಮಗಳದ್ದು ಇಬ್ರದ್ದು ವೆಯ್ಟ್ ಚೆಕ್ ಮಾಡಿಸ್ಬೇಕಿತ್ತು, ಮತ್ತು ಅವ್ರ ಎತ್ತರ ಎಷ್ಟಿದ್ದಾರೆ ಅಂತೆಲ್ಲ ಚೆಕ್ ಮಾಡಿಸ್ಬೇಕಿತ್ತು. ಹಾಗಾಗಿ ಅವ್ರ ಎತ್ತರ ಮತ್ತು ವೆಯ್ಟು ಎಲ್ಲನೂ ಚೆಕ್ ಮಾಡಿಸ್ದೆ. ಇನ್ನು ಪರವಾಗಿಲ್ಲ, ಆಲ್ಮೋಸ್ಟ್ ಅವ್ರು ಹೆಲ್ದಿಯಾಗಿರೋಂಥ ಮಕ್ಕಳು ಎಷ್ಟೆಷ್ಟು ವೆಯ್ಟ್ ಇರ್ತಾರೋ ಅಷ್ಟಿದ್ದಾರೆ. ಇನ್ನು ಮನೆಗೆ ಬಂದು ಮಧ್ಯಾಹ್ನದ ಊಟಕ್ಕೆ ಅಂತ ಮಜ್ಜಿಗೆ ಸಾರು ಮಾಡ್ಕೊಳ್ತಾಯಿದ್ದೀನಿ. ಏನಿಲ್ಲ, ಇದಕ್ಕೆ ಸಿಂಪಲಾಗಿ ಮಾಡ್ಕೊಳ್ತಾಯಿದ್ದೀನಿ. ಸಿಂಪಲಾಗಿ ಅಂದರೆ ಆರಾಮಾಗಿ ಎಲ್ಲರೂ ಮಾಡ್ಕೊಬೋದು. ಖಾರದ ಪುಡಿ, ಸಾಂಬಾರು ಪುಡಿ, ಜೀರಿಗೆ ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು. ಸಾಂಬಾರು ಸೊಪ್ಪೆಲ್ಲನೂ ಒಗ್ಗರಣೆಗೆ ಹಾಕೋದಿಲ್ಲ, ಹಂಗೆ ಅರ್ದು ಬಿಡ್ತೀನಿ ಖಾರದ ಜೊತೆಗೆ. ಕಾಯಿ ತುರಿ ಮತ್ತು ಈರುಳ್ಳಿ ಇವೆಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು. ಆಮೇಲೆ ಅದ್ರ ಜೊತೆ ಒಂದು ಸ್ವಲ್ಪ ಅಕ್ಕಿ, ಅಂದರೆ ಸಾಂಬಾರು ಗಟ್ಟಿ ಬರಲಿ ಅಂತ, ಮಜ್ಜಿಗೆ ಸಾಂಬಾರು ಗಟ್ಟಿ ಬರಲಿ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ಇನ್ನು ಇವತ್ತು ನಮ್ಮ ಮನೇಲಿ ಬೆಣ್ಣೆ ಕಡ್ದಿದ್ವಿ, ಹಂಗಾರೆ ನಮ್ಮ ಮನೆಯದೇ ಇತ್ತು, ಫ್ರೆಶ್ ಆಗಿತ್ತು ಮಜ್ಜಿಗೆ. ಹಾಗಾಗಿ ಮಜ್ಜಿಗೆ ಸಾರನ್ನೇ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂದ್ಬಿಟ್ಟು ಮಜ್ಜಿಗೆ ಸೇರೋಂಗೆ ಖಾರ ಎಲ್ಲ ರುಬ್ಕೊಂಡೆ. ಇನ್ನು ಅದಕ್ಕೆ ಒಂದು ಒಗ್ಗರಣೆಗೆ ಅಂತ ಕುಕ್ಕರ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಜಜ್ಜಿ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಳ್ತಾರೆ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇಷ್ಟು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಬಿಟ್ಟು ಖಾರ ಹಾಕ್ಕೊಳ್ತಾಯಿದ್ದೀನಿ. ಖಾರ ಹಾಕ್ಕೊಂಡೆಲ್ಲ ಆದಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸಿ ಬೇಯಿಸ್ಕೊಂಡು, ಅದಾದಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಮಜ್ಜಿಗೆ, ನಾವೇನು ಕಡ್ದಿರ್ತೀವೋ ಅದು ಮಜ್ಜಿಗೆ ಹಾಕ್ಕೊಬಿಟ್ರೆ ಆಗೋಯ್ತು. ಮಜ್ಜಿಗೆ ಎಲ್ಲನೂ ಹಾಕ್ಕೊಂಡು ಮತ್ತು ಮಿಕ್ಸಿ ಜಾರಲ್ಲಿ ಏನು ಖಾರ ಇರುತ್ತೆ ಅದನ್ನು ಕೂಡ ಮಜ್ಜಿಗೆಲ್ಲ ತೊಳೆದು ಹಾಕ್ಕೊಳ್ತಾಯಿದ್ದೀನಿ. ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಇವೆಲ್ಲನೂ ತೊಳ್ಕೊಂಡು ಹಾಕ್ಕೊಂಡ್ಮೇಲೆ ಇನ್ನು ಇದಕ್ಕೆ ಒಂದು ಸ್ವಲ್ಪ ನೀರೇನು ಹಾಕಬಾರ್ದು, ಪೂರ್ತಿ ಮಜ್ಜಿಗೆನೇ ಹಾಕಬೇಕು. ನೀರು ಹಾಕಿದರೆ ಅದು ಮಜ್ಜಿಗೆ ಸಾಂಬಾರು ಅನ್ನೋ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಇನ್ನು ಸಾಂಬಾರೆಲ್ಲ ಮರಳಿತು. ಇದನ್ನು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಇದ್ರ ಜೊತೆ ಒಂದೆರಡು ಹಪ್ಳ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಮಲ್ಲೂ ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಇದಕ್ಕೆ ಹಪ್ಳ ಹಾಕ್ಕೊಳಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.